ಜಮಖಂಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಅಲ್ಗೂರು ಆರ್ಸಿ ಭರತೇಶ್ ಪಾನೇಕನವರ್ ಅವರ ಮನೆಯಲ್ಲಿ ಮತ್ತು ರಮೇಶ್ ಬಳ್ಳೊಳ್ಳಿ ಗಿಡದವರ ಮನೆ ಹತ್ತಿರ ಮತ್ತು ಜೋಳದ ಬಜಾರ್ ವಿವಿಧ ಕಡೆ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಯಮ್ನಪ್ಪ ಗುಂದಾಳ್, ರವಿ ದೊಡ್ಮನಿ, ಪರಶುರಾಮ್ ಕಾಂಬ್ಳೆ, ರಮೇಶ್ ಬಲೋಲಗಿಡದ್, ಭರತೇಶ್ ಪಾನೇಕನವರ್, ಲಕ್ಷ್ಮಣ್ ಕಾಂಬ್ಳೆ ಉಪಸ್ಥಿತರಿದ್ದರು. ವರದಿಗಾರ ರವಿ ದೊಡ್ಮನಿ, RD news, Jamkhandi.
Doctor Baba Saheb Ambedkar ಅವರ 133ನೆಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತು ವಿಶ್ವದೆಲ್ಲೆಡೆ ಜಗತ್ತಿನ ಎಲ್ಲಾ ರಾಷ್ಟ್ರಗಳಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟ, ಅನ್ನ, ಅರಿವೆ ಮತ್ತು ಇರ್ಲಿಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥವ್ರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು. ರೋಟಿ, ಕಪಡ, ಮಕಾನ್ ಅಂತಲ್ಲ, ಅನ್ನ, ಅರಿವೆ, ಇರುವಿಕೆ. ಈ ರೀತಿಯಾಗಿ ಯಾವ ಕಾಲಘಟ್ಟದಲ್ಲಿ ದಲಿತರಿಗೆ ಯಾವುದೇ ರೀತಿಯಾದಂತಹ ಅವಕಾಶಗಳು ಇರಲಿಲ್ವೋ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶದ ಬಹುಜನರು ಬಹಳಷ್ಟು ಜನ ತಪ್ಪು ತಿಳ್ಕೊಂಡಿರ್ತಾರೆ, ಅಸ್ಪೃಶ್ಯ ಸಮಾಜ, ಅಸ್ಪೃಶ್ಯ ಸಮಾಜ, ದಲಿತರಿಗೆ ಮೀಸಲಾತಿ ಐತಿ, ದಲಿತರಿಗೆ ಮೀಸಲಾತಿ ಐತಿ. ಇವತ್ತು OBC ಸಮಾಜಕ್ಕೆ 27% ಮೀಸಲಾತಿ ಐತಿ.
ದಲಿತರಿಗೆ ಮತ್ತು SC ST ಎರಡೂ ಸೇರಿ 18.5% ಮೀಸಲಾತಿ ನಮಗೈತಿ. ಇವತ್ತು ತಪ್ಪು ತಿಳ್ಕೊಂಡಿದ್ದೀರಿ ನೀವೆಲ್ಲ. ಈವನ್ ಬ್ರಾಹ್ಮಣರು ಸಹಿತ ಇವತ್ತು 10% ಮೀಸಲಾತಿ ತೆಗೆದುಕೊಂಡಿದ್ದಾರೆ. ಮೀಸಲಾತಿ ಅನ್ನುವಂಥ ಕಾನ್ಸೆಪ್ಟ್ ಯಾವುದೇ ಭಿಕ್ಷೆ ಅಲ್ಲ. ಮೀಸಲಾತಿ ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು. ಯಾವ ಸಮಾಜವನ್ನ ಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಉದ್ಯೋಗದಿಂದ ವಂಚಿತ ಮಾಡಿದ್ರಿ, ಶಿಕ್ಷಣದಿಂದ ವಂಚಿತ ಮಾಡಿದ್ರಿ, ಸಕಲ ಸೌಲಭ್ಯಗಳಿಂದ ವಂಚಿತ ಮಾಡಿದ್ರಲ್ಲ, ಅಂತ ಸಮುದಾಯಗಳಿಗೆ ಅಂಬೇಡ್ಕರ್ ಸಾಹೇಬರು ಆ ಸಮುದಾಯಗಳನ್ನ ಮ್ಯಾಗ ಎತ್ತಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಅಸ್ತ್ರ ಏನಪ್ಪಾ ಅಂದ್ರ ಅದು ಮೀಸಲಾತಿ ಐತಿ. ಇವತ್ತು ಮೀಸಲಾತಿ ಮುಗಿಸ್ಬೇಕು, ಮೀಸಲಾತಿ ತೆಗಿಬೇಕಂತ ಎಷ್ಟೋ ಹುನ್ನಾರ ಮಾಡಿದ್ರು ಅವರು. ಆ ನಂತರ ತಾವೇ ಮೀಸಲಾತಿನ ತೆಗೆದುಕೊಂಡ್ರು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಒಂದು ಶಕ್ತಿ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಮಾತ್ರ ದಲಿತರಿಗೆ ಸೀಮಿತ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಭಾರತ ದೇಶಕ್ಕೆ ಸೀಮಿತ. ಭಾರತ ದೇಶದ 130 ಕೋಟಿ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆರಾಧ್ಯ ದೈವ ಅವರು. ಯಾಕಂದ್ರೆ ಇವತ್ತು
ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಶುಭಾಶಯಗಳೊಂದಿಗೆ ಇಲ್ಲಿ ಇವತ್ತಿನ ದಿನ ಎಲ್ಲರೂ ಸ್ನೇಹಿತರು ಸೇರಿ ತುಂಬ ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ವಿವಿಧ ಕಡೆಯಿಂದ ಎಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯ ಕೋರ್ತಾ ಧನ್ಯವಾದ.
ಭಾರತದ ಸಂವಿಧಾನ ಶಿಲ್ಪಿ, ವಿಶ್ವ ಮಾನವ, ವಿಶ್ವದ ಜ್ಞಾನದ ಸಂಕೇತವಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇಂದು ಜಮಖಂಡಿ ನಗರದ ಭರತೇಶ್ ಪಾನಕ್ನವರ ಒಂದು ನಿವಾಸದಲ್ಲಿ ಅವರೆಲ್ಲರ ಕುಟುಂಬಸ್ಥರು ಸೇರಿ ಹಾಗೂ ದಲಿತ ಮುಖಂಡರುಗಳು ಸೇರಿ ಅಂಬೇಡ್ಕರ್ ಅವರ ಒಂದು ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ಯಾವುದೇ ಒಂದು ಆಡಂಬರ ಇಲ್ಲ, ಒಂದು ಡಾನ್ಸ್ ಇಲ್ಲ, ಒಂದು ಕುಣಿತ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಯನ್ನ ಅರಿತು ಅವರ ಒಂದು ಬದುಕಿನ ಸ್ಫೂರ್ತಿದಾಯಕ ಘಟನೆಗಳನ್ನ ಮೆಲುಕು ಹಾಕುತ್ತಾ ಈ ಜಯಂತ್ಯೋತ್ಸವವನ್ನು ಆಚರಿಸಿದ್ದು ಅತಿ ವಿಶೇಷವಾಗೈತಿ. ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 130ನೇ ಜಯಂತ್ಯೋತ್ಸವವನ್ನು ಜಗತ್ತಿನ ಅನೇಕ ರಾಷ್ಟ್ರಗಳು, ಅನೇಕ ದೇಶಗಳು ಇವತ್ತು ತಮ್ಮ ದೇಶದಲ್ಲಿ ಸಂಸತ್ನಲ್ಲಿ ಆಚರಿಸ್ತಾ ಇದ್ದಾವ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನದ ಸಂಕೇತವೇ ಹೊರತು ಇನ್ಯಾವುದೇ ಕಾರಣ ಅಲ್ಲ. ಆದರೆ ಭಾರತ ದೇಶದಲ್ಲಿ ಈಗಾಗಲೇ ಹೇಳಿರುವಂಗೆ, ಯಮನಪ್ಪನ ಗೊಂದಾಳ್ ಅವರು ಹೇಳಿರುವಂಗೆ ಅಂಬೇಡ್ಕರ್ ಅವರನ್ನು ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ ಸೀಮಿತ ಮಾಡ್ತಾ ಇದ್ದಾರೆ. ಇದು ದುರಾದೃಷ್ಟ, ಈ ದೇಶದ ದುರಾದೃಷ್ಟನೇ ಹೌದು. ಇದು ಈ ದೇಶಕ್ಕೆ ಅಟ್ಟಿ ಕೊಟ್ಟಿರ್ತಕ್ಕಂಥ ಕಪ್ಪು ಚುಕ್ಕಿ ಅದು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮೇರು ಒಂದು ಮಹಾನ್ ವ್ಯಕ್ತಿಯನ್ನ ಜಾತಿಗೆ ಸೀಮಿತ ಮಾಡ್ತಾರೆ ಅಂದ್ರೆ ಇಲ್ಲಿ ದೇಶದ ಜನರ ತಪ್ಪಲ್ಲ, ಇಲ್ಲಿ ದೇಶದ ವ್ಯವಸ್ಥೆ ತಪ್ಪಾಗಿದೆ. ಸೊ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಡಿ, ಕಾನೂನಿನಡಿ ಏನು ಭಾರತ
ಇವತ್ತಿನ ದಿವಸ ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಕರ್ನಾಟಕ ದಲಿತ ಸೇನೆಯ ವತಿಯಿಂದ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭವನ್ನು ಹೇಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನವೂ ಕೂಡ ಸಾರ್ಥಕ ಆಗ್ತದ. ಅಂಥ ಒಂದು ಬುದ್ಧಿಯನ್ನು ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಕೊಡಲಿ ಅಂತೇಳಿ ಎಲ್ಲರಿಗೂ ಶುಭವನ್ನು ಹೇಳ್ತಾ ಎರಡು ಮಾತು ವಿರಾಮ.
ಎಲ್ಲರೂ ಈ ಭೂಮಂಡಲ ಇರುವವರೆಗೂ ಆ ಶಕ್ತಿಯನ್ನು ಮನೆಯಲ್ಲಿ ದೇವರಂತೆ ಪೂಜಿಸಿದರೂ ತಪ್ಪೇನಿಲ್ಲ. ಆ ಶಕ್ತಿಯ ಸ್ವರೂಪ ಏನನ್ನೋದು ಈಗಿನ ದಿನಮಾನದಲ್ಲಿ ಪ್ರತಿಯೊಬ್ಬರ ಮನಸ್ಸಿಗೆ ಮುಟ್ಟಿದೆ. ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆದಿರೋದು ಅಷ್ಟೇ ಅಲ್ಲ, ಇಡೀ ಮಾನವ ಕುಲಕ್ಕೆ ಮತ್ತು ಬಡವರಿಗೆ, ದೀನದಲಿತರಿಗೆ ಏನು ಶಕ್ತಿ ಕೊಡುತ್ತೆ ಅನ್ನೋದು ಈಗಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರ ಮನೆ ಮನೆಗೂ ಮುಟ್ಟಿದೆ. ಆ ಶಕ್ತಿಯ ಜಯಂತಿಯನ್ನು ನಾವೆಲ್ಲರೂ ಒಂದು ಹಬ್ಬದ ಮುಖಾಂತರ ಆಚರಿಸಲು ಹೆಮ್ಮೆ ಪಡುತ್ತೇವೆ. ಬಾಬಾ ಸಾಹೇಬರ ಶಕ್ತಿ ನಮ್ಮೆಲ್ಲರಿಗೂ ಪ್ರೇರಣಾದಾಯಕ.